ಸಿದ್ದರಾಮಯ್ಯ ಮಾಡುತ್ತಿರುವುದು ಲೂಟಿಕೋರರ ಸಮಾವೇಶ ಎಂದು ಶಾಸಕ ಎಂ ಚಂದ್ರಪ್ಪ ಹೇಳಿಕೆ ನೀಡಿದ್ದಾರೆ. ಚಿತ್ರದುರ್ಗದ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಸೋಮವಾರ ಬೆಳಗ್ಗೆ 10 ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ಶಾಸಕ ಎಂ ಚಂದ್ರಪ್ಪ ಅವರು ಮಾತನಾಡಿದ್ದಾರೆ. ಇನ್ನು ಇಂತಹ ಅಸಹ್ಯಕರ ಸರ್ಕಾರ ನಮ್ಮ ರಾಜ್ಯದಲ್ಲಿ ನೋಡಿಲ್ಲ. ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ಅಧಿಕಾರ ಉಳಿಸಿಕೊಳ್ಳಲು ಸಾಧನಾ ಸಮಾವೇಶ ಮಾಡುತ್ತಿದ್ದಾರೆ. ಇನ್ನು ಯಾವ ರೀತಿ ನಾಟಕ ಮಾಡಿದರೆ ಅಧಿಕಾರ ಉಳಿಸಿಕೊಳ್ಳಬೇಕೆಂಬುದು ಸಿದ್ದರಾಮಯ್ಯ ಅವರಿಗೆ ಗೊತ್ತಿದೆ. ರಾಜ್ಯದ 6.5 ಕೋಟಿ ಜನ ಸರ್ಕಾರಕ್ಕೆ ಛೀಮಾರಿ ಹಾಕಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಮಾಡುತ್ತಿರುವುದು ಲೂಟಿಕೋರರ ಸಮಾವೇಶ ಆಗಿದೆ ಎಂದು ಶಾಸಕ ಎಂ ಚಂದ್ರಪ್ಪ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ನ ಶಾಸಕರು ಲೂಟಿ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ 60% ಲಂಚ ಹೊಡೆಯುತ್ತಿರುವ ಸರ್ಕಾರ ಆಗಿದೆ. ಸಾರ್ವಜನಿಕರು ನೋವಿನಲ್ಲಿದ್ದು ಕಾಂಗ್ರೆಸ್ನ ಸಾಧನಾ ಸಮಾವೇಶ ಲೂಟಿಕೋರರ ಸಂತೆಯಾಗಿದೆ ಎಂದು ಶಾಸಕ ಎಂ ಚಂದ್ರಪ್ಪ ಕಾಂಗ್ರೆಸ್ಗೆ ಚಾಟಿ ಬೀಸಿದ್ದಾರೆ. ಇನ್ನು ಸಾರ್ವಜನಿಕರ ದಿಕ್ಕು ತಪ್ಪಿಸಲು ಸಮಾವೇಶ ಮಾಡುತ್ತಿದ್ದಾರೆ. ಇನ್ನು ಕತ್ತೆಗೆ ವಯಸ್ಸಾದರೂ ಬುದ್ಧಿ ಬಂದಿಲ್ಲ ಎಂಬಂತೆ ಸಿದ್ದರಾಮಯ್ಯ ಅವರಾಗಿದ್ದಾಗಿ ಎಂ ಚಂದ್ರಪ್ಪ ಹೇಳಿಕೆ ನೀಡಿದ್ದಾರೆ. ಇನ್ನು 16 ಬಜೆಟ್ ಮಂಡನೆ ಮಾಡಿದ ಸಿದ್ದರಾಮಯ್ಯ ಗುರುತರ ಕೆಲಸ ಮಾಡಿಲ್ಲ. ಯಡಿಯೂರಪ್ಪ ಇದ್ದಾಗ ಅಪ್ಪರ್ ಭದ್ರಾಗೆ ಹಣ ಬಿಡುಗಡೆ ಮಾಡಿದ್ದೇವೆ. ಅಲ್ಲಿಯೂ ಕೂಡ ಕೆಲಸ ಆಗಿಲ್ಲ. ಅಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಹಣ ಹೊಡೆದಿದೆ. ಕಾಂಗ್ರೆಸ್ ಸರ್ಕಾರದ ಸಾಧನೆ ಶೂನ್ಯವಾಗಿದೆ. 6.5 ಕೋಟಿ ಜನರಿಗೆ ಮೋಸ ಮಾಡುವ, ಕಣ್ಣಿಗೆ ಮಣ್ಣೆರಚುವ ಕೆಲಸ ಮಾಡುತ್ತಿದ್ದಾಗಿ ಶಾಸಕ ಎಂ ಚಂದ್ರಪ್ಪ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ.
ಲೂಟಿಕೋರರ ಸಂತೆ. ಅವರು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಮುಚ್ಕೊಳ್ಳೋದಕ್ಕೋಸ್ಕರ, ಸಾರ್ವಜನಿಕರ ಮನಸ್ಸನ್ನು ಬದಲಾಯಿಸಿ ದಿಕ್ಕು ತಪ್ಪಿಸೋದಕ್ಕೋಸ್ಕರ ಈ ಒಂದು ಸಮಾವೇಶವನ್ನು ಮಾಡ್ತಕ್ಕಂಥದ್ದು. ಸಿದ್ದರಾಮಯ್ಯನವರು ಭಾಳ ಸೀನಿಯರ್, 16 ಬಡ್ಜೆಟ್ಗಳನ್ನು ಮಂಡಿಸೀನಿ ಅಂತ ಹೇಳ್ತಾರೆ. ನಮ್ಮ ಕಡೆ ಒಂದು ಗಾದೆ ಇದೆ, ಕತ್ತಿಗೆ ಭಾಳ ವಯಸ್ಸಾದರೆ ವಯಸ್ಸಾಗಿದೆ ಬುದ್ಧಿ ಬಂದಿಲ್ಲ ಅಂತ. ಅಷ್ಟೇ ಹೊರತು ಬೇರೆ ಏನಿಲ್ಲ. ಏನು ಯಾವ ಒಂದು 16 ಬಡ್ಜೆಟ್ಗಳನ್ನು ಮಂಡನೆ ಮಾಡಿದಂಥ ಒಬ್ಬ ಮುಖ್ಯಮಂತ್ರಿ ಒಂದು ಗುರುತರವಾದಂಥ ರಾಜ್ಯದಲ್ಲಿ ಇಂಥ ಕೆಲಸ ನಾನು ಮಾಡಿದೆ, ಇಂಥದ್ದೊಂದು ನೀರಾವರಿ ಪ್ರಾಜೆಕ್ಟ್ ಮಾಡಿದೆ, ಇಂಥದ್ದೊಂದು ಡ್ಯಾಮ್ ಕಟ್ಟಿದೆ, ಇಂಥ ಕೆಲಸಕ್ಕೆ ಸಾರ್ವಜನಿಕರು ಕೆಲಸ ಮಾಡಿಕೊಟ್ಟೆ ಅಂತ ಒಂದು ಮಾತು ಎಲ್ಲಿಯೂ ಕೂಡ ಮಾಡೋಕ್ಕಾಗಿಲ್ಲ. ನಾನು ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಕರ್ನಾಟಕದ ನಾನು ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಿದೆ. ನಾವು ಅಪರ ಭದ್ರಾ ಯೋಜನೆಯನ್ನು ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ 8,000 ಕೋಟಿ ರೂಪಾಯಿಗೆ ನಾವು ಸ್ಯಾಂಕ್ಷನ್ ಮಾಡಿದ್ವಿ. ಅದು ಇವತ್ತು 24,000 ಕೋಟಿ ಆಗಿದೆ. ಈಗಾಗಲೇ 11,000 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದರಲ್ಲಿ 25% ಕೆಲಸ ಆಗಿಲ್ಲ. ಅಂದರೆ ಈ ಸರ್ಕಾರ ಅಲ್ಲಿಯೂ ಕೂಡ ಲೂಟಿ ಹೊಡೆದಿದೆ. ಇದು ವರ್ಷ ವರ್ಷ ನಾನು ವಿಧಾನಸಭೆ ಹೇಳಿದ್ದು, ವರ್ಷ ವರ್ಷ SR rate change ಆದರೆ ಹಣಕಾಸಿನ ತೊಂದರೆ ಆಗುತ್ತೆ, ಹಣ ಈ ಪ್ರಾಜೆಕ್ಟು ಆಗೋದಿಲ್ಲ, ಹಣ ಖರ್ಚಾಗೋದು ನಿಲ್ಲೋದಿಲ್ಲ ಅಂತೇಳಿ ದೊಡ್ಡ ಪ್ರತಿಭಟನೆಯನ್ನು ಕೂಡ ಮಾಡಿದ್ವಿ. ಅದಕ್ಕೋಸ್ಕರ ಈ ಪ್ರಾಜೆಕ್ಟನ್ನು ನಮಗೇನು ಚಿತ್ರದುರ್ಗ ಜಿಲ್ಲೆ ಮತ್ತು ತುಮಕೂರಿಗೆ ಅನುಕೂಲ ಆಗ್ತಕ್ಕಂಥ ಏನು ಅಪ್ಪರ್ ಭದ್ರಾ ಯೋಜನೆಗೆ ಇವತ್ತಿನವರೆಗೂ ಒಂದು ನಯಾ ಪೈಸೆ ಹಣ ಮಂಜೂರು ಮಾಡಲಿಲ್ಲ. ಕೇಂದ್ರ ಸರ್ಕಾರದ ನೆಪ ಹೇಳ್ಕೊಂಡು ಇವತ್ತು ಈ ಪ್ರಾಜೆಕ್ಟನ್ನು ಮುಂದುವರಿಸಲಿಕ್ಕೆ ಆಗ್ತಾಯಿಲ್ಲ. ನಾವು ಕೇಂದ್ರ ಸರ್ಕಾರದವರು ರಾಷ್ಟ್ರೀಯ ಯೋಜನೆ ಮಾಡಿಕೊಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿರಲಿಲ್ಲ. ಇವರು ರಾಷ್ಟ್ರೀಯ ಯೋಜನೆಗೆ ಪ್ರಪೋಸಲ್ ಮಾಡಿದ್ರು. ಕೊಡ್ತಕ್ಕಂಥದ್ದು ಬಿಡ್ತಕ್ಕಂಥದ್ದು ಸಾಧಕ ಬಾಧಕ ನೋಡಿ ಕೇಂದ್ರ ಸರ್ಕಾರ ತೀರ್ಮಾನ ಮಾಡುತ್ತೆ. ಇವ್ರು ಯಾರು ರಾಷ್ಟ್ರೀಯ ಯೋಜನೆ ಮಾಡಿದ್ರಿ, ನೀವು ಹಣ ಬಿಡುಗಡೆ ಮಾಡಬೇಕಾಗಿತ್ತು, ಇನ್ನು ನಿಮಗೇನು ಭರವಸೆ ಕೊಟ್ಟಿದ್ವ ನಾವು? ಕೊಟ್ಟಿಲ್ಲ. ನಿಮ್ಮ ಸರ್ಕಾರದ ಕೆಲಸ ನೀವು ನಿರ್ವಹಿಸಬೇಕಾಗಿತ್ತು. ಏನು ಹಿಂದೆ BJP ಸರ್ಕಾರ ಇದ್ದಾಗ 8,000 ಕೋಟಿ ನಾವು ಅನೌನ್ಸ್ ಮಾಡಿದ್ವಿ, ಇವತ್ತಿನವರೆಗೂ ನೀವು ಅದನ್ನು ಖರ್ಚು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಲಿಲ್ಲ. ಮುಂದಿನ ದಿನಗಳ ಬಡ್ಜೆಟ್ ಪ್ರಾಜೆಕ್ಟ್ ಯೋಜನೆ ಮುಗಿಬೇಕು. ಅದೇ ರೀತಿ ನಮ್ಮ ಚಿತ್ರದುರ್ಗ, ದಾವಣಗೆರೆ, ತುಮಕೂರು ರೈಲ್ವೆ ಯೋಜನೆ ಕೂಡ ಮುಗಿಯೋಂಥ ಕೆಲಸಕ್ಕೆ ಸರ್ಕಾರದಿಂದ ಏನು ಕೊಡಬೇಕು ಅದನ್ನು ಕೊಡಬೇಕು. ನಮ್ಮ ಸೋಮಣ್ಣವರು ಮೊನ್ನೆ ಸಭೆ ಮಾಡಿ ನಾನು 2027 ಡಿಸೆಂಬರ್ನೊಳಗೆ ನಮ್ಮ ಕೇಂದ್ರ ಸರ್ಕಾರದ ಹಣಕಾಸಿನಲ್ಲಿ ಖರ್ಚು ಮಾಡಿ ನಾವು ಪ್ರಧಾನಮಂತ್ರಿಗಳಿಂದ ಇದನ್ನು ಲೋಕಾರ್ಪಣೆ ಮಾಡಿಸ್ತಕ್ಕಂಥ ಮಾತನ್ನು ಹೇಳಿದ್ದಾರೆ. ಈ ರೀತಿ ಯಾವುದೇ ಒಂದು ಗುರುತರವಾದಂಥ ಕೆಲಸ ಮಾಡಿದಂಥ ಸರ್ಕಾರ ಇವತ್ತು ಮಾಡ್ತಕ್ಕಂಥದ್ದು ಸಾರ್ವಜನಿಕರಿಗೆ 6.5 ಕೋಟಿ ಜನರಿಗೆ ಮೋಸ ಮಾಡ್ತಕ್ಕಂಥ, ಕಣ್ಣಿಗೆ ಮಣ್ಣೆರ್ತಕ್ಕಂಥ ಕೆಲಸ ಈ ಸರ್ಕಾರದ ಯೋಜನೆ ಇವತ್ತು ಮಾಡ್ತಕ್ಕಂಥ ಕಾರ್ಯಕ್ರಮ ಅಂತ ನಾನು ಭಾಳ ನೋವಿನಿಂದ ಈ ಸಭೆಗೆ ಹೇಳ್ತಾ ಇದ್ದೀನಿ.